ನಿಮ್ಮ ಚಿಕ್ಕಮ್ಮ ನೀವು ಸಾಕಕ್ಕೆ ಹಿಂಗಂದ್ರೆ, ಹಾಂ, ಈಗ ಅದೇ ಅವ್ರ ಹೆಸರಲ್ಲಿ ಏನಾರು ಆಸ್ತಿ ಇದ್ರೆ ಆ ಥರ ಆಗ್ತಾ ಇತ್ತಾ ಹೇಳಿ ನೋಡೋಣ.
ಅದಕ್ಕೆ ಮತ್ತೆ ಹಾಂ ಗಂಡ ಇದ್ದರು ಸರ್, ತೀರ್ಕೊಂಡು ಏಳು ವರ್ಷ ಆಯಿತು.
ಹ್ಞೂ
ಒಬ್ಬಳು ಮಗಳಿದ್ಲು ಸರ್, ಅವಳು ಕೊರೋನಾ ಟೈಮಲ್ಲಿ ತೀರ್ಕೊಂಬಿಟ್ರು. ನನ್ನ ತಾಯಿ ಸಲುವಾಗಿ ಐದು ವರ್ಷ ನೌಕರಿ ಬಿಟ್ಟಿದ್ದೆ ನಾನು, ತಾಯಿ ಸೇವೆ ಮಾಡ್ಬೇಕಂತೇಳಿ.
ಹ್ಞೂ ಹ್ಞೂ
ಬಟ್ ನನ್ನ ತಾಯಿನ ನಾನು ನೋಡ್ಕೋಬೇಕು, ನನ್ನ ಧರ್ಮ ನನ್ನ ಕರ್ಮ.
ಹ್ಞೂ
ನಾವು ರಾಘವೇಂದ್ರ ಅಂತ ಸರ್, ಗಂಗಾವತಿಯಿಂದ ಮಾತಾಡ್ತಾ ಇರೋದು.
ಹಾಂ
ಇದು ಆಸರೆ ವೃದ್ಧಾಶ್ರಮ ಅಲ್ಲ?
ಹೌದು.
ಅದೇ ಸ್ವಲ್ಪ ನಮ್ಮ ಚಿಕ್ಕಮ್ಮ ಒಬ್ರು ಇದ್ದರು ಸರ್, ನಮ್ಮ ತಾಯಿ ತಂಗಿ.
ಹಾಂ ಹಾಂ
ಅವ್ರಿಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ನಾವು ಹಿಂಗೆ ಕರ್ಕೊಂಬಂದೆಲ್ಲ ಸರ್ ಇವಾಗ ಎಲ್ಲ ಚೆನ್ನಾಗಾಗಿದ್ದಾರೆ ಸರ್ ಅವರು.
ಓಕೆ.
ಅದಕ್ಕೆ ಈಗ ಅವ್ರಿಗೆ ಅರವತ್ತೈದು ವರ್ಷ, ಎಲ್ಲ ಉಳಿದೆಲ್ಲ ಚೆನ್ನಾಗಿದ್ದಾರೆ ಸರ್.
ಹಾಂ
ಬಟ್ ಮತ್ತೆ ಏನಾದರೂ ಆರಾಮಿಲ್ಲ ಅಂದ್ರೆ ನಮ್ಗೆ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಅದಕ್ಕೆ ನಿಮ್ಮ ನಂಬರ್ ಒಬ್ರು ಕೊಟ್ಟರು ಸರ್.
ಹ್ಞೂ ಏಕೆ ಚಿಕ್ಕಮ್ಮಗೆ ಗಂಡ ಆಗಲಿ ಮಕ್ಕಳಾಗಲಿ ಇರಲಿಲ್ವಾ?
ಅದಕ್ಕೆ ಇಲ್ಲ ಸರ್, ಗಂಡ ಇದ್ದರು ಸರ್, ತೀರ್ಕೊಂಡು ಏಳು ವರ್ಷ ಆಯಿತು.
ಹ್ಞೂ
ಒಬ್ಳು ಮಗಳಿದ್ಲು ಸರ್, ಅವಳು ಕೊರೋನಾ ಟೈಮಲ್ಲಿ ತೀರ್ಕೊಂಬಿಟ್ಲು ಸರ್.
ಹ್ಞೂ ಯಾವ ಊರು ಅವ್ರದ್ದು?
ಅವ್ರದ್ದು ಸರ್ ಇಲ್ಲಿ ಗದಗ ಹತ್ರ ಸರ್.
ಓಕೆ.
ಈಗ ನಾವು ಇರೋದು ಗಂಗಾವತಿಯಲ್ಲಿ.
ಅವ್ರೇನು ಕೆಲಸ ಮಾಡ್ತಾಯಿದ್ರು?
ಅವರು ಅಂಗನವಾಡಿ ಟೀಚರ್ ಇದ್ದರು ಸರ್.
ಯಾರು ನಿಮ್ಮ ಚಿಕ್ಕಮ್ಮ?
ಚಿಕ್ಕಮ್ಮ. ಹ್ಞೂ.
ಹಾಂ, ನಿಮ್ಮ ಚಿಕ್ಕಪ್ಪ ಏನು ಮಾಡ್ತಾಯಿದ್ರು?
ಅವರು ಏನು ಮಾಡ್ತಿದ್ರು ಗೊತ್ತಿಲ್ಲ ಸರ್, ಯಾಕಂದ್ರೆ ಅವ್ರಿಗೆ ಇವ್ರಿಗೆ ಸಂಪರ್ಕ ಇದ್ದಿದ್ದಿಲ್ಲ ಸರ್.
ಯಾರ್ಯಾರಿಗೆ ಸಂಪರ್ಕ?
ಗಂಡ ಹೆಂಡತಿಗೆ ಮಕ್ಕಳ ಮಗ ಒಂದು ಮಗಳು ಹುಟ್ಟಿದ ಮೇಲೆ
ಮಗಳು ಹುಟ್ಟಿದ ಮೇಲೆ ಸಂಬಂಧ ಇರಲಿಲ್ಲ.
ಸಂಪರ್ಕ ಇದ್ದಿದ್ದಿಲ್ಲ.
Okay okay.
ಆಮೇಲೆ ಈಗ ಒಂದು ಏಳು ವರ್ಷ ಎಂಟು ವರ್ಷ ಕೆಳಗಡೆ ತೀರ್ಕೊಂಡ್ರು ಸರ್ ಅವರು.
ಅವರು ಸಂಪರ್ಕ ಇಲ್ದವ್ರು ಸತ್ತಿದ್ದಂಗೆ ಗೊತ್ತಾಯ್ತು?
ಹ್ಞೂ ಮಗಳು ಸರ್.
ಸಂಪರ್ಕ ಇರಲಿಲ್ಲಲ್ವಾ?
ಹಾಂ, ಸಂಪರ್ಕ ಇರಲಿಲ್ಲ.
ತೀರ್ಕೊಂಡ್ರು ಅಂತ ಹೆಂಗೆ ಗೊತ್ತಾಯ್ತು?
ಸುದ್ದಿ ಗೊತ್ತಾ ಸರ್ ಬೇರೆ ಕಡೆಯಿಂದ.
ಓಕೆ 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 ಹಾಂ ಹಾಂ
ಹ್ಞೂ ಅಷ್ಟೇ ಸರ್. ಮತ್ತು ಆಮೇಲೆ ನಾವು ಹೋಗಿಲ್ಲ ಸರ್, ಇವರೇನು ಅಲ್ಲಿಗೇನು ಹೋಗಿಲ್ಲ.
ಹಾಂ.
ಒಟ್ಟು ಇವ್ರವ್ರಿಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು.
ಇವ್ರ ಸ್ವಂತ ಊರು ಯಾವುದು?
ಇವ್ರ ಸ್ವಂತ ಊರು ಸರ್ ಗದಗ ಹತ್ರ ಕುಟುಂಬಿಗೆ ಅಂತ ಹೇಳಿ ಸರ್.
ಓಕೆ ಓಕೆ. ಈಗ ಆ ಮನೇಲಿ ಯಾರಿದ್ದಾರೆ ಅವ್ರ ಊರಲ್ಲಿ?
ಹ್ಞೂ ಇಲ್ಲ ಸರ್, ಯಾರು ಯಾರು ಇಲ್ಲ ಸರ್.
ಹ್ಞೂ ಹಾಂ
ಅಂದರೆ ಒಬ್ರು ಅಣ್ಣ ಇದ್ದಾರೆ ಸರ್, ಬಟ್ ಅವ್ರ ಅಣ್ಣ ಕೂಡ ಇವ್ರನ್ನ ಬಿಟ್ಬಿಟ್ಟಿದ್ದಾರೆ ಸರ್. ಹಿಂಗಾಗಿ ನಾನೇ ಏನು ಮಾಡಿದೆ, ಕರ್ಕೊಂಬಂದಿದ್ದು ಸರ್. ಆಕ್ಸಿಡೆಂಟ್ ಆಗಿತ್ತು ಅವ್ರಿಗೆ
ಹಾಂ
ರೋಣದ ಹತ್ರ.
ಹಾಂ.
ಹಿಂಗೆ ನಾನೇ ಕರ್ಕೊಂಬಂದು ಈಗ ಒಂದು ಎರಡು ವರ್ಷದಿಂದ ಕರ್ಕೊಂಬಂದು ಎಲ್ಲ ಸರಿಯಾಗಿ ತೋರಿಸಿ ಸರ್, ಎಲ್ಲ ತೋರಿಸಿ ರೆಡಿ ಮಾಡಿದ್ವಿ ಇವಾಗ.
ಮತ್ತೆ ಇಷ್ಟು ವರ್ಷ ನೋಡಿದ್ರೆ ಈಗ ಯಾಕೆ ನಿಮಗೆ ತೊಂದರೆ ನೋಡಿ ಪಾಪ?
ನಮಗೆ ನಮಗೆ ಆಗಲ್ಲ ಸರ್, ಯಾಕಂದರೆ ನಮ್ಮ ತಾಯಿನ ನನ್ನ ಆಗೋದಿಲ್ಲ ಸರ್.
ಆಗೋದಿಲ್ಲ.
ಯಾಕಂದರೆ ನಂದು ಪರಿಸ್ಥಿತಿ ನೋಡ್ಕೋಬೇಕಲ್ಲ ಸರ್. ಈಗಿನ ಕಾಲದಲ್ಲಿ ಜಡ್ಡು ಜಾಪ ಜಾಪತ್ರೆ, ಆಮೇಲೆ ಇವು ಆ ಜವಾಬ್ದಾರಿ ಅಷ್ಟು ತಗೊಳ್ಳೋಷ್ಟು ನನ್ನ ಶಕ್ತಿ ಇಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ.
ಹ್ಞೂ ಎಲ್ಲ ರೀತಿಯಿಂದಲೂ ನಾನು ಹೇಳ್ತಾ ಇರೋದು.
ಪಾಪ ಏನು ಮೂರು ಟೈಮ್ ಊಟ ಕೇಳ್ತಾರೆ, ಇನ್ನೇನು ಕೇಳ್ತಾರೆ?
ಏ ಇಲ್ಲ ಸರ್, ಅದು ಕರೆಕ್ಟೇ ಸರ್.
ಇಷ್ಟೇ ರೆಡಿ ಮಾಡಿದಿರಲ್ವಾ
ಇಲ್ಲ ಮಾಡಿದ್ವಿಲ್ಲ ಸರ್. ಈಗ ಸಡನ್ನಾಗಿ ಆರಾಮಿಲ್ಲಾರ್ದಂಗೆ ಆಯಿತು, ಅಥವಾ ತೋರ್ಸೋದು ಬಂತು, ಅಥವಾ ಏನಾದರೂ ಒಂದು ದೊಡ್ಡ ದೊಡ್ಡ ರೋಗ ಬಂತು, ಅವಾಗ ನಾನು ಏನು ಮಾಡಲಿ
ಸರ್? ನೀವು ಒಬ್ರಿಗೆ ಹಂಗಂದ್ರೆ ನಾನು ನೂರ ತೊಂಬತ್ತು ಜನ ಸಾಕ್ಬೇಕಲ್ಲ, ಮತ್ತೆ ನಾನೇನು ಮಾಡಬೇಕು? ಅಲ್ಲ, ನೀವು ಒಬ್ರಿಗೆ ಅಷ್ಟು ಭಾರ ಆದರೆ ಈಗ ನನಗೆ ಅಲ್ಲ ಎಕ್ಸಾಂಪಲ್ ಹೇಳ್ತಾ ಇರೋದು, ಈಗ ಬಾಡಿಗೆ, ಬಿಲ್ಡಿಂಗ್ ಬಾಡಿಗೆ, ಊಟ, ಅವ್ರ ಮೆಡಿಷನ್, ಮತ್ತು ನಾವ್ ಹೆಂಗೆ ಸಾಕಬೇಕು?
ಸರ್? ಆ ಉದ್ದೇಶಕ್ಕೆ ಇಲ್ಲ ಇಲ್ಲ ಹ್ಞೂ ಇಲ್ಲ ಗೊತ್ತಾಯ್ತು ನನಗೆ. ಹೌದು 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 ಹೌದು. ಇಲ್ಲ ಇಲ್ಲ ಕರೆಕ್ಟು ಸರ್, ನನಗೆ ಅರ್ಥ ಆಯ್ತು ಅದು.
ನಿಮ್ಮ ಚಿಕ್ಕಮ್ಮ ನೀವು ಸಾಕಕ್ಕೆ ಹಿಂಗಂದ್ರೆ ಈಗ ಅದೇ ಅವ್ರ ಹೆಸರಲ್ಲಿ ಏನಾರು ಆಸ್ತಿ ಇದ್ರೆ ಆ ಥರ ಆಗ್ತಾ ಇತ್ತಾ ಹೇಳಿ ನೋಡೋಣ.
ಅದಕ್ಕೆ ಮತ್ತೆ ಹಾಂ. ಇಲ್ಲ ಇಲ್ಲ ಸರ್, ನಾನು ಅದು ನಾನು ಬೇಡ ಅಂತಲೇ ನಾನು ಮುಂಚೆನೇ ಹೇಳಿದ್ದು ಸರ್.
ಹಾಂ.
ಆಸ್ತಿ ಇರಲಿ ಬಿಡಲಿ, ಎರಡನೇ ಮಾತು ಅದು.
ಹ್ಞೂ.
ನನಗೆ ಚಿಕ್ಕಮ್ಮನ ಉದ್ದೇಶಕ್ಕೇ ನಾನು ಆಕಿನ ಕಾಲು ಮುರ್ಕೊಂಡಿದ್ದು ಆಗಿದ್ರು ಕೂಡ ಎರಡು ವರ್ಷ ಎಲ್ಲ ರೀತಿ ಸರಿ ಮಾಡಿದ್ದೀನಿ ಇವಾಗ.
ಹಾಂ ಹಾಂ ಹಾಂ.
ಇನ್ನು ಮುಂದೆನೂ ಕೂಡ ಏನಾದರೂ ಆದರೆ ನನ್ನ ಕೈಲಿ ಆಗಲ್ಲ. ಸುಮ್ಮನೆ ಈಗ ಆವಾಗ ಆರಾಮಿಲ್ಲಾರ್ದಾಗ ತೀರಾ ಮುಪ್ಪಿನ ಕಾಲಕ್ಕೆ ಅಥವಾ ಹಾಸಿಗೆ ಮೇಲೆ ಬಿದ್ದಾಗ ಬಿಟ್ಟು ಹೋಗೋದು ಸರಿ ಇಲ್ಲ ಅಂತೇಳಿ ಮುಂಚೆನೇ ಕಳಿಸ್ತಾ ಇರೋದು ಅಷ್ಟೇ, ಮತ್ತೇನೇನಿಲ್ಲ.
ಓಕೆ, ಈಗ ಅವ್ರ ಮನೆ ಇದೆಯಲ್ಲ ಅಲ್ಲಿ?
ಇಲ್ಲ ಸರ್, ಮನೆ ಇಲ್ಲ ಸರ್ ಅವ್ರಿಗೆ.
ಅಲ್ಲ ಸರ್, ನಾನು ಹೇಳೋದು ಕೇಳಿ, ಅವರಿದ್ರೆ ಅವ್ರ ಊರು ಅವ್ರಿಗೆ.
ಹಾಂ, ಊರು ಅವರು ಅಂಗನವಾಡಿ ಟೀಚರ್ ಕೆಲಸ ಮಾಡೋದು ಹೊನ್ನಾಪುರ ಅಂತ ಬರ್ತದೆ ಸರ್, ರೋಣದ ಹತ್ರ.
ಓಕೆ, ಆಧಾರ್ ಆಧಾರ್ ಕಾರ್ಡ್ ಇರೋದು ಅಲ್ಲಿದೆ ತಾನೇ?
ಆಧಾರ್ ಕಾರ್ಡ್ ಇದೆ ಸರ್.
ಎಲ್ಲಿದೆ? ಅಲ್ಲಿದೆ ತಾನೇ?
ಅಲ್ಲಿದೆ ಇದೆ ಸರ್, ಅಲ್ಲಿ.
ಓಕೆ, ಅಲ್ಲಿ ಆ ಗ್ರಾಮಕ್ಕೆ ಹೋಗಿ ನೀವು ಲೆಟರ್ ತರಬೇಕು.
ಹ್ಞೂ. ಹಾಂ ಹಾಂ, ಓಕೆ ಓಕೆ, ಹ್ಞೂ.
ಓಕೆ, ಅವರಿಗೆ ಊರಲ್ಲಿ ಯಾವುದೇ ಥರದ ಆಸ್ತಿ ಇರುವುದಿಲ್ಲ.
ಹ್ಞೂ. ಹೌದೌದು, ಓಕೆ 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 ಹ್ಞೂ ಹ್ಞೂ ಹ್ಞೂ.
ಓಕೆನಾ? ಅವ್ರ ಅಪ್ಪನ ಮನೇಲಿ ಆಸ್ತಿ ಏನೋ ಕೊಡ್ಲಿಲ್ವಾ?
<laughs> ಯಾವುದಿಲ್ಲ ಸರ್, ಎಲ್ಲ ಅವ್ರ ಅಣ್ಣ ಅಂದರೆ ನಮ್ಮ ಸೋದರ ಮಾವ ಸರ್, ನನ್ನ ತಾಯಿ ತಮ್ಮ ಅತ್ತ ತಾನೇ ಎಲ್ಲ ಬಡ್ದು ನುಂಗಿ ಹಾಕಿಬಿಟ್ಟ.
ಹ್ಞೂ. ಹಾಂ.
ನುಂಗಿ ಹಾಕಿದ. ಆಕ್ಸಿಡೆಂಟ್ ಆದಾಗ ಕರೆದ್ರು ಕೂಡ ಸೌಜನ್ಯಕ್ಕಾದರೂ ಕೂಡ ಬರಲಿಲ್ಲ ಸರ್ ಹಾಸ್ಪಿಟ್ಲಿಗೆ.
ಹಾಂ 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 ಹಾಂ.
ಹ್ಞೂ ಹ್ಞೂ ಸ್ವಂತ ಅಣ್ಣ ಮತ್ತೆ ಸ್ವಂತ ಅಣ್ಣ ಮತ್ತೆ ಇಲ್ಲ ಸರ್, ಅವರು ನೋಡ್ಕೊಳ್ತಾ ಇಲ್ಲ.
ಈಗ ಅವನು ನೋಡ್ಕೊಳ್ತಾ ಇಲ್ಲ.
ಆಮೇಲೆ ಅಟ್ಲೀಸ್ಟ್ ಈಗ ಎರಡೂವರೆ ವರ್ಷ ಆಯ್ತಲ್ಲ ಸರ್, ಇವತ್ತಿಗೂ ಕಾಲು ಇಲ್ಲ ಅಥವಾ ಅಟ್ಲೀಸ್ಟ್ ಹೆಂಗಿದ್ರೆ ನಮಗೂ ಕೂಡ ಕೇಳಲ್ಲ ಕೇಳಲ್ಲ ಇಲ್ಲ ಸರ್.
ಗಂಡನ ಕ ಗಂಡ ಗಂಡನ ಕಡೆದು ಆಸ್ತಿ ಬರಲಿಲ್ಲ.
ಗಂಡನ ಕಡೆ ಹೇಳಿದ್ನಲ್ಲ ಸರ್, ಸಂಪರ್ಕ ಇಲ್ಲಾರ್ದಕ್ಕೆ ಬಹುಶಃ ಏನಾಯ್ತು, ಯಾಕಂದ್ರೆ ನಾನು ಚಿಕ್ಕವ್ರು ಸರ್, ನನಗೆ ಇವಾಗ ನಲವತ್ನಾಲ್ಕು ವರ್ಷ ಸರ್ ಅಷ್ಟೇ.
ಹ್ಞೂ ಹ್ಞೂ.
ಈಗ ಅವಾಗ ಏನೇನಾಗಿದ್ದ ಘಟನೆಗಳು ನನಗಷ್ಟು ಗೊತ್ತಿಲ್ಲ.
ಇವ್ರನ್ನ ಕೇಳಿದ್ರೆ ಹೇಳ್ತಾರಲ್ಲ ಏನೇನಾಗಿತ್ತು ಅಂತ.
ಅದು ಇವರು ಸಂಪರ್ಕ ಇಲ್ಲ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ವರ್ಷ ಸಂಪರ್ಕನೇ ಇಲ್ಲ ಸರ್.
ಅಲ್ಲ ಸರ್, ಹಂಗಾರೆ ಇವರು ಸಂಪರ್ಕ ಇಲ್ದಾಗಿಂದನೂ ಬಾಡಿಗೆ ಮನೇಲೇ ಇದ್ರಾ?
ಹಾಂ, ಬಾಡಿಗೆ ಮನೆಯಲ್ಲೇ ಸರ್,
ಹಾಂ ಹಾಂ ಹಾಂ
ಬಾಡಿಗೆ ಮನೆಯಲ್ಲಿದ್ದರು ಸರ್.
ಹಾಂ.
ಆಮೇಲೆ ನಮ್ಮ ಸಂಪರ್ಕಕ್ಕೆ ಮತ್ತೆ ಹಿಂಗಾಗಿದ್ದ ತಕ್ಷಣ ಮತ್ತೆ ನಮ್ಮ ದೊಡ್ಡಕ್ಕ ಇದ್ದರು ಸರ್, ಅವರು ನಾವು ಹೋಗಿದ್ದು.
ಹಳ್ಳಿಗಳ ಕಡೆ ಬಾಡಿಗೆ ಇಲ್ಲ ಸರ್, ಒಂದು ಗುಡಿಸಲಾದ್ರೆ ಇದ್ದೇ ಇರುತ್ತಲ್ಲ ಅವರಿಗೆ ಅಂತ.
<laughs> ಇಲ್ಲ ಇಲ್ಲ ಸರ್, ಯಾಕಂದರೆ ಇವ್ರ ವರ್ಕಿಂಗ್ ಪ್ಲೇಸ್ ಬಂದು ಹೊನ್ನಾಪುರ ಸರ್.
ಹಾಂ. ಹ್ಞೂ.
ತವ್ರ ಮನೆ ಬಂದು ಕೋಟುಂಕಿ, ವರ್ಕಿಂಗ್ ಪ್ಲೇಸ್ ಬಂದು ರೋಣದ ಹತ್ರ ಹೊನ್ನಾಪುರ ಅಂತೇಳಿ.
ಓಕೆ.
ಅಲ್ಲೇ ಅವರು ರಿಟೈರ್ಡ್ ಆಗಿದ್ದು.
ಹಾಂ.
ಹ್ಞೂ. ಹಾಗಾಗಿ ಆಮೇಲೆ ದುಡ್ಡು ಇವತ್ತಿಗೂ ಬಂದಿಲ್ಲ ಸರ್.
ಮತ್ತೆ ರಿಟೈರ್ಡ್ ಆದರೆ ದುಡ್ಡು ಬಂದಿರುತ್ತಲ್ಲ ಒಮ್ಮೆಗೆ?
ಒಂದು ಲಕ್ಷ ರೂಪಾಯಿ ಅಮೌಂಟ್ ಬರಬೇಕು, ಇವತ್ತಿಗೂ ಬಂದಿಲ್ಲ.
ಹಾಂ. ರಿಟೈರ್ಡ್ ಆದ್ರೆ ಬರೀ ಒಂದು ಲಕ್ಷ ಅಷ್ಟೇನಾ ಬರೋದು ಅವ್ರಿಗೆ?
ಅಂಗನವಾಡಿ ಅಲ್ಲ ಸರ್ ಅವರು.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ.
ಹಾಂ, ಅಂಗನವಾಡಿದು ಅಷ್ಟೇ ಸರ್. ಅದು ಈ ಎನ್ ಪಿ ಎಸ್ ಥರ ಅಮೌಂಟ್ ತೆಗೆದಿಟ್ಟು ಹಾಕಿರ್ತಾರೆ ಸರ್ ಅಷ್ಟೇ. ಅದು ಇವತ್ತಿಗೂ ಕೂಡ ಬಂದಿಲ್ಲ ಸರ್.
ಹ್ಞೂ ಹ್ಞೂ. ನೀವು ಟ್ರೈ ಮಾಡಲಿಲ್ವಾ?
ನಾವು ನಾವು ಟ್ರೈ ಮಾಡಿದ್ವಿ ಸರ್, ಈ ಮೊನ್ನೆ ಗೊತ್ತಾಯ್ತಿಲ್ಲ, ಹೋದ ವರ್ಷನೇ ಸ್ಯಾಂಕ್ಷನ್ ಆಗಿದೆ.
ಹಾಂ
ಬಟ್ ಈ PRAN P R A N ಅಕೌಂಟಿಗೂ ಹೆಸ್ರಿಗೂ ಆಮೇಲೆ ಈ ಆಧಾರ್ ಅಕೌಂಟು ಪ್ಲಸ್ ಈ ಏನು ಬ್ಯಾಂಕ್ ಅಕೌಂಟಿಗೂ ಹೆಸ್ರಿಗೂ ಮ್ಯಾಚ್ ಆಗ್ತಿಲ್ಲ ಸರ್.
ಹಾಂ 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 ಹಾಂ.
ಅದು ನಮಗೆ ಗೊತ್ತಾಗಿದ್ದು ಈ ಹೋದ ವಾರ ಸರ್.
ಹ್ಞೂ ಮತ್ತೆ ಏನಾದ್ರು ಮಾಡೋಕ್ಕಾಗಲ್ವ ಅದನ್ನ?
ಹಿಂಗಾಗಿ ಅದನ್ನು ಅದನ್ನು ಟ್ರೈ ಮಾಡಿ ಇಲ್ಲ, ಅದನ್ನ ನಾವು ಟ್ರೈ ಮಾಡ್ತೀವಿ ಸರ್. ಅದನ್ನ ಅದನ್ನು ಟ್ರೈ ಮಾಡಿ ಒಂದು ಲಕ್ಷ ಬರಂಗೆ ಮಾಡ್ತೀವಿ.
ಮಾಡಿ ಮಾಡಿ ಪಾಪ. ಹಾಂ.
ಇಲ್ಲ ಸರ್, ಅದೇ ಉದ್ದೇಶಕ್ಕೆ ಈಗ ಈ ಅಕ್ಟೋಬರ್ ಅಂದರೆ ಮೂರು ವರ್ಷ ಆಯ್ತು ಸರ್ ನಮ್ಮ ಮನೇಲಿ ಇದ್ದು ಸರ್ ಆಕೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಯಾಕಂದ್ರೆ ಸರ್, ಈಗ ಒಬ್ಬ ವ್ಯಕ್ತಿಗೆ ಜವಾಬ್ದಾರಿ ತಗೊಳ್ಳಂದ್ರೆ ಎಲ್ಲ ರೀತಿಯಿಂದ ತೊಗೋಬೇಕು ನಾನು ಸರ್.
ಹಾಂ ಹಾಂ
ಈಗ ನನ್ನ ತಾಯಿ ಸಲುವಾಗಿ ನಾನು ಪ್ರೈವೇಟ್ ಕಾಲೇಜ್ ಲೆಕ್ಚರರ್ ಸರ್ ನಾನು.
ಹಾಂ ಹಾಂ
ನನ್ನ ತಾಯಿ ಸಲುವಾಗಿ ಐದು ವರ್ಷ ನೌಕರಿ ಬಿಟ್ಟಿದ್ದೆ ನಾನು, ತಾಯಿ ಸೇವೆ ಮಾಡೋಕಂತೇಳಿ.
ಹ್ಞೂ ಹ್ಞೂ
ಬಟ್ ನನ್ನ ತಾಯಿನ ನಾನು ನೋಡ್ಕೋಬೇಕು, ನನ್ನ ಧರ್ಮ ನನ್ನ ಕರ್ಮ.
ಹ್ಞೂ
ಬಟ್ ಅದರಂಗೆ ಇವ್ರು ನನ್ನ ಕೈಲಿ ಆಗಲ್ಲ ಸರ್. ಯಾಕಂದ್ರೆ ಮುಂದೆ ಎಲ್ಲ ನಂದು ನನ್ನ ಭವಿಷ್ಯ ನನ್ನ ಜೀವನ ನೋಡ್ಕೋಬೇಕಲ್ಲ ಸರ್.
ಓಕೆ ಓಕೆ ಓಕೆ
ಹಾಗಾಗಿ ಈಗ ಹಂಗಿದ್ದಾಗ ಕಳಿಸೋ ಬದಲು ಚೆನ್ನಾಗಿದ್ದಾಗ ಕಳಿಸ್ಬೇಕಂತೇಳಿ ನಿರ್ಧಾರ ತೊಗೊಂಡೆ ಸರ್ ಅಷ್ಟೇ, ಮತ್ತೆ ಏನಿಲ್ಲ.
ಒಳ್ಳೆ ಕೆಲಸ ಮಾಡ್ತಾ ಇದೀರ ಬಿಡಿ ಸರ್. ಹ್ಞೂ ಕಳ್ ಆಯ್ತು ಆಯ್ತು.
ಹ್ಞೂ ಸರ್, ಅದು ಉದ್ದೇಶ ಸರ್ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಆ ಲೆಟ್ರ್ ತಗೊಂಡು ಕರ್ಕೊಂಬನ್ನಿ.
ಅಷ್ಟೇ ಅಷ್ಟೇ ಮಾಡಿರಿ sir.
Okay okay.
Okay, thank you sir, thank you.